SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ಶುಭ ಮುಂಜಾನೆ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಎಂಟು ಬಹು ಆಯ್ಕೆ ಪ್ರಶ್ನೆ ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಒಂಬತ್ತನೇ ಪ್ರಶ್ನೆ, 2x plus by is equal to 8 ಮತ್ತು 2 into 2x plus 3y is equal to 16. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅನೇಕ ಪರಿಹಾರಗಳನ್ನು ಹೊಂದಿದ್ದರೆ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಐತೆ ಪ್ರಶ್ನೆ. ಮೊದಲು ನಾವು ಕೊಟ್ಟಿರೋ ಎರಡು ಸಮೀಕರಣಗಳಲ್ಲಿ ಇದನ್ನು ಸುಲಭೀಕರಿಸೋಣ. ಎರಡೆರಡಲೆ ನಾಲ್ಕು ಎಕ್ಸ್ ಪ್ಲಸ್ ಎರಡು ಮೂರಲೆ ಆರು y is equal to 16. First ನಾವು ಏನು ಮಾಡೋಣ ಅಂದ್ರೆ, ಸ್ಟ್ಯಾಂಡರ್ಡ್ ಫಾರ್ಮ್ ಐತಲ್ಲ, a one x plus b one y plus c one is equal to zero. ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳ standard form a two x plus b two y plus c two is equal to zero. ಇದರ ಪ್ರಕಾರ ನಾವು ಎ ಒನ್ ಯಾವುದು? ಒಂದನೇ ಸಮೀಕರಣದ ಎರಡು. ಬಿ ಒನ್ ಯಾವುದು? ಬಿ. ಸಿ ಒನ್ ನೋಡ್ರಿಲ್ಲಿ, ಇದು ಎಡಗಡೆ ಇರ್ತೈತಿ. ಅಂದ್ರೆ ಇಲ್ಲಿ ಬಲಕ್ಕೆ ಇರೋದ್ರಿಂದ ಇದನ್ನ ಎಡಗಡೆ ತೊಗೊಂಬಂದು ಬರ್ಕೋಬೇಕು. ಅಂದ್ರೆ ಪ್ಲಸ್ ಎಂಟು ಎಡಕ್ಕೆ ಬಂದ್ರೆ ಮೈನಸ್ ಎಂಟು ಆಕತಿ. C one minus eight. Next ಇಲ್ಲಿ a two four. A two ಅಂದರೆ ಎರಡನೇ ಸಮೀಕರಣದ ಎಕ್ಸ್ ಸಹಗುಣಕ. Next b two, b two ಅಂದರೆ ಎರಡನೇ ಸಮೀಕರಣ ವಾಯ್ ಸಹಗುಣಕ ಸಿಕ್ಸ್. ನೆಕ್ಸ್ಟ್ ಬಿ ಟು ಅಥವಾ ಸಿ ಟು. ಸಿ ಟು ಇಲ್ಲಿ ಕೂಡ ಇದು ಬಲಭಾಗದಲ್ಲಿ ಐತಿ, ಎಡಕ್ಕೆ ತೊಗೊಂಬಂದ್ರೆ ಮೈನಸ್ 16 ಆಯ್ತು. ಇವಾಗ ನಾವೇನು ಮಾಡೋಣ? ಅನೇಕ ಪರಿಹಾರಗಳನ್ನು ಹೊಂದಿದ್ದಾರೆ ಅಂತ ಹೇಳಿದ್ದಾರೆ. ಅನೇಕ ಪರಿಹಾರ ಯಾವಾಗ ಇರ್ತೈತೆ ಅಂದ್ರೆ ಅದು a one upon a two equal to b one upon b two equal to c one upon c two ಇದ್ದಾಗ ಅನಂತ ಪರಿಹಾರ ಹೊಂದಿರ್ತೈತಿ. ಇದನ್ನು ನಾವು ಸುಲಭೀಕರಿಸ್ತಾ ಹೋಗೋಣ. ಇವಾಗ ಎ ಒನ್ ಇದ್ದಲ್ಲಿ ಬೆಲೆ ತುಂಬೋಣ, ಟೂ. ಎ ಟು ಇದ್ದಲ್ಲಿ ನಾಲ್ಕು. ಬಿ ಒನ್ ಅಂದ್ರೆ ಬಿ, ಬಿ ಟು ಅಂದ್ರೆ ಆರು. ಸಿ ಒನ್ ಅಂದ್ರೆ ಮೈನಸ್ ಎಂಟು, ಸಿ ಟು ಅಂದ್ರೆ ಮೈನಸ್ 16. ಈ ಮೈನಸ್ ಮೈನಸ್ ಗೆಟ್ ಕ್ಯಾನ್ಸಲ್. ಎಂಟೊಂದಲೇ ಎಂಟೆರಡಲೆ, ಎರಡೊಂದಲೇ ಎರಡೆರಡಲೆ. ನೋಡಿ, ಮೂರು ಸಮ ಇರ್ಬೇಕಂದ್ರೆ one upon two is equal to one upon two. ಇದು ಕೂಡ ಒನ್ ಅಪಾನ್ ಟೂನೇ ಇರ್ತೈತಿ. ಮೇಲ್ನೋಟಕ್ಕೆ ಡೈರೆಕ್ಟ್ ನಮಗೆ ಮೂರು ಅಂತ ಗೊತ್ತಾಗ್ಬಿಡ್ತೈತಿ ಇಲ್ಲಿ. ಯಾಕಂದ್ರೆ ಇದು ಕೂಡ ಒನ್ ಅಪಾನ್ ಟು ಆಗ್ಬೇಕಲ್ಲ. ತ್ರೀ ಬೈ ಸಿಕ್ಸ್ ಆದ್ರೆ ಒನ್ ಅಪಾನ್ ಟು ಆಕತಿ. ಆದರೂ ಕೂಡ ನಾವು ಏನು ಮಾಡೋಣ? ಈ ಟೂ ಬೈ ಫೋರ್ ಐತಲ್ಲ, ಇವೆರಡು ಈಕ್ವಲ್ ಮಾಡ್ಕೊಳ್ಳೋಣ. ಅಂದ್ರೆ two by four is equal to b by six ಇಷ್ಟ ತೊಗೊಳ್ಳೋಣ ಈಗ ಸದ್ಯಕ್ಕೆ. ಇವೆರಡು ಈಕ್ವಲ್ ಅಥವಾ ಇದನ್ನಾರ ಇದನ್ನಾರ ತೊಗೋಬೋದು. ಯಾವ ಎರಡು ತೊಗೊಂಡು ನಾವು ಓರೆ ಗುಣಾಕಾರ ಮಾಡೋಣ.
Four into b four b, ಆರೇಳೆ 12. B ಜೊತೆ ನಾಲ್ಕು ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. 12 ಅಪಾನ್ ನಾಲ್ಕು ಅಂದ್ರೆ ನಾಲ್ಕು ಒಂದಲೇ ನಾಲ್ಕು ಮೂರಲೆ. ಬಿ ಬೆಲೆ ಎಷ್ಟು? ಮೂರು. ಬಿ ಬೆಲೆ ಕಂಡುಹಿಡೀರಿ ಅಂತ ಹೇಳಿದ್ರೆ, ಹಾಗಾಗಿ ಬಿ ಬೆಲೆ ಮೂರು. ನೆಕ್ಸ್ಟ್ ಇನ್ನು 10ನೇ ಪ್ರಶ್ನೆ, question number 10. P of x is equal to five x cube minus three x square plus 12 x minus eight. ಈ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ. ಡಿಗ್ರಿ ಬರೆಯೋದೇನು ಸಿಂಪಲ್ ಐತಿ. ಯಾವುದೇ ಒಂದು ಬಹುಪದೋಕ್ತಿಯ ಡಿಗ್ರಿ ಅಂದ್ರೆ ಆ ಬಹುಪದೋಕ್ತಿಯಲ್ಲಿರುವ ಚರಾಕ್ಷರದ ಗರಿಷ್ಠ ಘಾತಾಂಕವೇ ಅದರ ಡಿಗ್ರಿ ಅಂತ ಕರಿತೇವೆ ನಾವು. ಇಲ್ಲಿ ಎಕ್ಸ್ದ ಗರಿಷ್ಠ ಘಾತಾಂಕ ಮೂರು ಐತಿ. ಹೈಯೆಸ್ಟ್ ಇರೋದನ್ನು ಪರಿಗಣಿಸ್ಬೇಕು ನಾವು. ಮಹತ್ತಮ ಗಾತ್ರ ಎಷ್ಟು? ಹಾಗಾಗಿ ಈ ಬಹುಪದೋಕ್ತಿಯ ಡಿಗ್ರಿ ಎಷ್ಟಂದ್ರೆ ಮೂರು ಆಗ್ತೈತಿ. ಏನು ಮೂರನೇ ಪ್ರಶ್ನೆ ನೋಡ್ರಿ. Sine A is equal to root three upon two ಮತ್ತು cos A is equal to one upon two ಆದರೆ ಟ್ಯಾನ್ ಎ ಬೆಲೆ ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಐತಿ. ಕೊಟ್ಟಿರೋ ದತ್ತಾಂಶವನ್ನು ನಾವು ಒಂದು ಲಂಬಕೋನ ತ್ರಿಭುಜದಲ್ಲಿ, ಯಾಕಂದ್ರೆ ತ್ರಿಕೋನಮಿತಿ ಅಂದ್ರೆ ಓನ್ಲಿ ಲಂಬಕೋನ ತ್ರಿಭುಜಗಳಿಗೆ ಅಪ್ಲೈ ಮಾಡ್ತೇವೆ ನಾವು. Sine A root three upon two. ನೋಡಿ, ಇಲ್ಲಿ ಎ ಹತ್ರ ನಿಂತ್ಕೊಂಡ್ರೆ ಸೈನ್ ಅನುಪಾತ ಏನು ಇರ್ತೈತಿ? ಅಭಿಮುಖ ಬಾಹು ಅಪಾನ್ ವಿಕರ್ಣ. ಅಭಿಮುಖ ಬಾಹು ಅಪಾನ್ ವಿಕರ್ಣ ಅಂದ್ರೆ ಇದು ಅಭಿಮುಖ ಬಾಹು ರೂಟ್ ತ್ರೀ ಆಕತಿ ಇದು. ಯಾಕಂದ್ರೆ ಎ ಹತ್ರ ನಿಂತ್ಕೊಂಡ್ರೆ ಅಭಿಮುಖ ಬಾಹು ಬಿ ಸಿ ಆಕತಿ, ಟೂ ವಿಕರ್ಣ ಆಕತಿ, ಎ ಸಿ ಟೂ ಆಯ್ತು. Next cos A. Cos A ಅಂದ್ರೆ ಎ ಹತ್ರ ನಿಂತ್ಕೊಂಡು ಕಾಸ್ ಅನುಪಾತ ಏನು? ಪಾರ್ಶ್ವಬಾಹು ಅಪಾನ್ ವಿಕರ್ಣ, ಪಾವಿ. ಪಾರ್ಶ್ವಬಾಹು ಒಂದು ಆಕತಿ, ವಿಕರ್ಣ ಎರಡು ಆಕತಿ. ನೋಡಿ, ಈ ಥರ ಫಸ್ಟ್ ದತ್ತಾಂಶ ಗುರುತಿಸ್ಕೋಬೇಕು. ನೋಡಿ, ರೂಟ್ ತ್ರೀ ಅಪಾನ್ ಟು ಚಿತ್ರದ ಹೆಂಗೆ ಗುರುತಿಸ್ಕೊಂಡ್ವಿ? ರೂಟ್ ತ್ರೀ ಇಲ್ಲಿ ಯಾಕೆ ಬರ್ದೀವಿ ನಾವು? ಎ ಹತ್ರ ನಿಂತ್ಕೊಂಡ್ರೆ ಅಭಿಮುಖ ಬಾಹು ಇದು ಆಗ್ತೈತಿ, ಅದಕ್ಕೆ ರೂಟ್ ತ್ರೀ ಕೊಟ್ವಿ. ವಿಕರ್ಣ ಎರಡು ಆಗ್ತೈತಿ. ನೆಕ್ಸ್ಟ್ ಕಾಸ್ ಎದ್ ಹೆಂಗೆ ಗುರುತಿಸ್ಕೊಂಡ್ವಿ? ಕಾಸ್ ಎ ಅಂದ್ರೆ ಎ ಹತ್ರ ನಿಂತ್ಕೊಂಡಾಗ ಪಾರ್ಶ್ವಬಾಹು ಇದು ಆಕೈತಿ, ಅವಾಗ ಅಡ್ಜಸೆಂಟ್ ಸೈಡ್ 1/2 ಆಗುತ್ತೆ. ಹಾಗಾಗಿ ಈಗ ಏನು ಕೇಳಿದಾರೆ ಅವರು? ಟ್ಯಾನ್ ಎ ಅನುಪಾತ ಕೇಳಿದಾರೆ. ಸಿಂಪಲ್, ಟ್ಯಾನ್ ಎ ಹತ್ರ ನಿಂತ್ಕೋಬೇಕು. ಟ್ಯಾನ್ ಎ ಅಂದ್ರೆ ಟ್ಯಾನ್ ಅನುಪಾತ ಆಪೋಸಿಟ್ ಬೈ ಅಡ್ಜಸೆಂಟ್, ಅಭಿಮುಖ ಬಾಹು ಅಪಾನ್ ಪಾರ್ಶ್ವಬಾಹು, ರೂಟ್ ತ್ರೀ ಅಪಾನ್ ಒನ್ ಆಕತಿ. ಅಂದ್ರೆ ರೂಟ್ ತ್ರೀ ಅಪಾನ್ ಒನ್ ಅಂದ್ರೆ ಬರೇ ರೂಟ್ ತ್ರೀ. ಎಷ್ಟು ಸಿಂಪಲಾಗಿ ಕಂಡುಹಿಡಿಬೋದು. 12ನೇ ಪ್ರಶ್ನೆ. 12ನೇ ಪ್ರಶ್ನೆ, ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧವನ್ನು ಬರೆಯಿರಿ. ಭಾಳ ಸಿಂಪಲ್ ಐತಿ. ಒಂದು ಅಂಕಕ್ಕೆ ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಮೂರು ಇಂಟು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಇಂಟು ಸರಾಸರಿ. ಇದು ಮಧ್ಯಾಂಕ, ಬಹುಲಕ, ಸರಾಸರಿ ಮೂರಕ್ಕೂ ಇರುವಂಥ ಪ್ರಾಯೋಗಿಕ ಸಂಬಂಧ. ತ್ರೀ ಇಂಟು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಇಂಟು ಸರಾಸರಿ. Yes, x plus one upon two is equal to three upon x. 13ನೇ ಪ್ರಶ್ನೆ, ಈ ವರ್ಗ ಸಮೀಕರಣನ ಆದರ್ಶ ರೂಪದಲ್ಲಿ ಬರೆಯಿರಿ. ನೋಡಿರಿ ಹೆಂಗೆ ಬರೆಯೋದಿದೆ. ಓರೆ ಗುಣಾಕಾರ ಮಾಡೋಣ ನಾವು. ಅಂದ್ರೆ ಏನಾಯ್ತದ? X into x plus one Is equal to three into two ಅಂದ್ರೆ ಮೂರೆರಡಲೇ ಆರು ಆಯ್ತು. ಮತ್ತು ಈ ಬ್ರಕೆಟ್ ಒಳಗಿನ ಪದಕ್ಕೆ ಹೊರಗಿನ ಪದದಿಂದ ಗುಣಿಸ್ಬೇಕು. X into x, x square plus x ಒಂದಲೇ ಎಕ್ಸ್. ಈ ಪ್ಲಸ್ ಆರು ಈ ಕಡೆ ತೊಗೊಂಬಂದ್ರೆ minus ಆರು is equal to zero. ಆದರ್ಶ ರೂಪ ಅಂದ್ರೆ ಬಲಭಾಗ ಸೊನ್ನೆಗೆ ಸಮ ಇರಬೇಕು, ಉಳಿದೆಲ್ಲ ಪದ ಎಡಗಡೆ ಇರಬೇಕು ಮತ್ತು ಚರಾಕ್ಷರ ಘಾತಾಂಕ ಇಳಿಕೆ ಕ್ರಮದಲ್ಲಿ ಬರೀಬೇಕು. ಇದು ಆದರ್ಶ ರೂಪ. ಯಾವುದು? X square plus x minus six. ಬಲಭಾಗದಲ್ಲಿ ಪದಗಳು ಉಳಿದಿದ್ರೆ ಆದರ್ಶ ರೂಪ ಅಲ್ಲದು. ಎಲ್ಲ ಪದ ಎಡಗಡೆ ತೊಗೊಂಬಂದು ಬಲಭಾಗ ಸೊನ್ನೆಗೆ ಸಮ ಮಾಡಿದ್ರೆ ಆದರ್ಶ ರೂಪ ಅದು. X square plus x minus six is equal to zero, ಇದು ಸರಿ ಉತ್ತರ. 14ನೇ ಪ್ರಶ್ನೆ, ಮೂಲ ಬಿಂದುವಿನಿಂದ 6, 8 ನಿರ್ದೇಶಾಂಕ ಹೊಂದಿರೋ ಬಿಂದುವಿಗಿರುವ ದೂರ ಕೇಳಿದ್ದಾರೆ. ನೋಡಿರಿ, ಯಾವ ಥರ ಮೀನಿಂಗ್ ಅಂದ್ರೆ ಇದು, ಈಗ ನಿರ್ದೇಶಾಂಕ ರೇಖಾಗಣಿತದಲ್ಲಿ ಎಕ್ಸ್ ಅಕ್ಷ ವಾಯ್ ಅಕ್ಷ ಛೇದಿಸುವ ಬಿಂದುವನ್ನು ಮೂಲ ಬಿಂದು ಅಂತ ಕರಿತೀವಿ. ಒರಿಜಿನ್ ಆಫ್ ಎ ಪಾಯಿಂಟ್ ಇದು. ಇದು ಮೂಲ ಬಿಂದು. ಇದರ ನಿರ್ದೇಶಾಂಕಗಳು ಸೊನ್ನೆ ಸೊನ್ನೆ ಆಗಿರ್ತವೆ. ಈಗ ಇಲ್ಲೊಂದು ಯಾವುದೋ ಬಿಂದು ಐತೆ, 6, 8 ಅಂತೇಳಿ. ಇದು ಮೂಲ ಬಿಂದು ಮತ್ತು ಈ ಬಿಂದು ಇರುವ ದೂರ ಎಷ್ಟಂತ ಕೇಳಿದ್ದಾರೆ. ಇದನ್ನು ಕಂಡುಹಿಡಿಯೋಕೆ ಒಂದು ಸೂತ್ರ ಐತಿ. ಏನಂದ್ರೆ, ಡೈರೆಕ್ಟಾಗಿ ನೀವು x square plus y square ಅಂದರೆ ಇದನ್ನು ಎಕ್ಸ್ ಮತ್ತು ವಾಯ್ ಅಂತ ತೊಗೊಂಡ್ಬಿಡೋದು ನೇರ. X square plus y square. ಇಲ್ಲಿ ಎಕ್ಸ್ ಅಂದ್ರೆ ಆರು, ಆರು ಸ್ಕ್ವೇರ್. ವಾಯ್ ಅಂದ್ರೆ ಎಂಟು, ಎಂಟು ಸ್ಕ್ವೇರ್. ಆರು ಸ್ಕ್ವೇರ್ ಅಂದ್ರೆ ಆರು ವರ್ಗ 36. ಎಂಟು ಸ್ಕ್ವೇರ್ ಅಂದ್ರೆ ಎಂಟು ವರ್ಗ 64. 36, 64, 100. ನೂರರ ವರ್ಗಮೂಲ 10. 10 ಮಾನಗಳು. ಅಂದ್ರೆ ಈ ಬಿಂದು ಮೂಲ ಬಿಂದುಗಿಂದಿರುವ ದೂರ 10 ಮಾನಗಳು. ಅಥವಾ ಇದು ನೀವು ಎಕ್ಸ್ ಒನ್ ವೈ ಒನ್, ಇದನ್ನು ಎಕ್ಸ್ ಟು ವೈ ಟು ಅಂತ ತೊಗೊಂಡು ದೂರ ಕಂಡುಹಿಡಿಯೋ ಸೂತ್ರ ಐತಲ್ಲ, d is equal to square root of x two minus x one whole square plus y two minus y one whole square. ಈ ಸೂತ್ರ ಹಚ್ಚಿ ಮಾಡಿದ್ರೆ ಕೂಡ ಎಕ್ಯುರೇಟ್ 10 ಬರ್ತೈತಿ. ಅದಕ್ಕೆ ಸಿಂಪಲ್, ಯಾವುದೇ ಒಂದು ಬಿಂದು ಮತ್ತು ಮೂಲ ಬಿಂದು ಅವುಗಳ ನಡುವಿನ ದೂರ ಕಂಡುಹಿಡಿಯೋ ಸೂತ್ರ x square plus y square. ಈ ಸೂತ್ರ ಬಳಸಿ ಕಂಡುಹಿಡಿಯೋದು. 15ನೇ ಪ್ರಶ್ನೆ, ಚಿತ್ರದಲ್ಲಿ ತ್ರಿಭುಜ POQ ಸಮರೂಪಿ ತ್ರಿಭುಜ ROS ಮತ್ತು PQ ಸಮಾಂತರ SR ಆಗಿದೆ. PQ is to SR, PQ ಅನುಪಾತ SR 1:2, 1:2 ಆದರೆ OS ಅನುಪಾತ OQ, OS ಅನುಪಾತ OQ ಕೇಳಿದ್ದಾರೆ ಅವರು. ಎಸ್, ಇಲ್ಲಿ POQ ತ್ರಿಭುಜ, ROS ತ್ರಿಭುಜ ಇವು ಸಮರೂಪಿ ಅಂತ ಅವರ ಕೊಟ್ಟುಬಿಟ್ಟಿದ್ದಾರೆ. ಎರಡು ತ್ರಿಭುಜಗಳ ಸಮರೂಪಿಗಳಿದ್ದಾಗ ಅವುಗಳ ಅನುರೂಪ ಬಾಹುಗಳ ಅನುಪಾತ ಸಮ ಇರ್ತೈತಿ. ಹೆಂಗಂದ್ರೆ, ಈಗ ನೀವು PQ ಬಾಹುವಿನ ಅನುಪಾತ, PQದ ಅನುರೂಪ ಬಾಹು SR, PQ upon SR, OQದ ಅನುರೂಪ ಬಾಹು OS.
OPದ ಅನುರೂಪ ಬಾಹು OR. ಈ ಎರಡು ತ್ರಿಭುಜ ಸಮರೂಪ ಇದ್ರೆ ಅನುರೂಪ ಬಾಹುಗಳ ಅನುಪಾತ ಸಮ ಇರ್ತೈತಿ ಈ ಥರ. ಈಗ ಅವರು ಕೊಟ್ಟಿರೋದು, ಈಗ ಇದನ್ನು ನೀವು PQ ಅನುಪಾತ SR ಇದ್ದದ್ದನ್ನು ನಾವು ಭಿನ್ನರಾಶಿ ಕನ್ವರ್ಟ್ ಮಾಡಿದ್ರೆ PQ upon SR is equal to 1/2 ಆಗ್ತೈತಿ ಇದು. ಅಂದ್ರೆ ಭಿನ್ನರಾಶಿ ಕನ್ವರ್ಟ್ ಮಾಡಿದ್ರೆ ಅನುಪಾತ ಇದ್ದಿದ್ದು. ಅಂದ್ರೆ ಈ PQ upon SR ಎಷ್ಟು ಇರ್ತೈತಲ್ಲ, ಇವು ಅಷ್ಟೇ ಬರ್ತಾವೆ ಅನುಪಾತ. ಯಾಕಂದ್ರೆ ಅನುರೂಪ ಬಾಹುಗಳ ಅನುಪಾತ ಸಮ ಇರ್ತೈತಿ. ಅವ್ರು ಕೇಳಿರೋದೇನು? OS ಅನುಪಾತ OQ. ಅಂದ್ರೆ ಈಗ ನಾವು OQ upon OS 1/2 ಅಂತ ಗೊತ್ತಾಯ್ತು ನಮಗೆ, ಯಾಕಂದ್ರೆ ಇದಕ್ಕಿದು ಸಮ ಇರ್ತೈತಿ ಅನುಪಾತ. ಅವ್ರು ಕೇಳಿರೋದು OQ ಅನುಪಾತ OS ಅಲ್ಲ, OS ಅನುಪಾತ OQ ಕೇಳಿದ್ದಾರೆ. ಹಾಗಾಗಿ ನಾವು ರೆಸಿಪ್ರೋಕಲ್ ತೊಗೊಳ್ಳೋಣ. OS ಮೇಲೆ OQ ಕೆಳಗೆ, ಇದು 2 ಮೇಲೆ 1 ಕೆಳಗೆ. ಆಟೋಮೆಟಿಕಲಿ ಏನಾಯ್ತು, ಇದನ್ನು ನಾವು ಅನುಪಾತ ಕನ್ವರ್ಟ್ ಮಾಡಿದ್ರೆ OS ಅನುಪಾತ OQ is equal to 2:1 ಆಗ್ತೈತಿ. 2:1, 1:2 ಇದ್ದು 2:1 ಆಗುತ್ತೆ. ಯಾಕಂದ್ರೆ ಅನುರೂಪ ಭಾಗಗಳ ಅನುಪಾತ ಸಮ ಇರೋದ್ರಿಂದ ಇದರ ಅನುಪಾತ ಇದಕ್ಕೆ ಸಮ ಆಕತಿ. ನೇರವಾಗಿ ಅವರು OQ ಅನುಪಾತ OS ಕೇಳಿದ್ರೆ 1:2ನ ಆಕತ್ತೆ. OS ಅನುಪಾತ OQ ಕೇಳಿದಾರೆ, ಹಾಗಾಗಿ 2:1 ಆಗುತ್ತೆ. 16ನೇ ಪ್ರಶ್ನೆ, ಒಂದು ಸಿಲಿಂಡರ್ನ ವೃತ್ತಾಕಾರದ ಪಾದದ ಪರಿಧಿಯು 44 ಸೆಂಟಿಮೀಟರ್ ಮತ್ತು ಅದರ ಎತ್ತರವು 10 ಸೆಂಟಿಮೀಟರ್ ಆಗಿದೆ. ಸಿಲಿಂಡರ್ನ ವಕ್ರ ಮೇಲಿನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಐತಿ. ವೃತ್ತಾಕಾರದ ಪಾದದ ಪರಿಧಿ ಅಂದ್ರೆ ಸಿ, ಸಿ ಅಂದ್ರೆ 2 ಪೈ ಆರ್, ಇದು ಗೊತ್ತಿರ್ಬೇಕು ನಮಗೆ. ಎಷ್ಟು ಕೊಟ್ಟಾರ? 44 ಸೆಂಟಿಮೀಟ್ರ್ ಅಂತ ಕೊಟ್ಟಾರ. ಇದರ ಎತ್ತರ ಕೊಟ್ಟಾರ ಎಚ್ ಎಷ್ಟು? 10 ಸೆಂಟಿಮೀಟ್ರ್. ಕೇಳಿರೋದೇನು? ಸಿಲಿಂಡರ್ನ ವಕ್ರ ಮೇಲಿನ ವಿಸ್ತೀರ್ಣ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ, ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಕರಿತೀವಿ ನಾವು. Curved surface area CSA. ಇದ್ರ ಕಂಡುಹಿಡಿಯೋ ಸೂತ್ರ 2 ಪೈ ಆರ್ ಎಚ್. ನೀವಿಲ್ಲಿ ತ್ರಿಜ್ಯ ಸಪ್ರೇಟ್ ಕಂಡು ಹಿಡ್ಕೊಳ್ಳೋ ಅಗತ್ಯತೆ ಇಲ್ಲ, ಯಾಕಂದ್ರೆ ನೇರವಾಗಿ 2 ಪೈ ಆರ್ ಬೆಲೆನ ಕೊಟ್ಬಿಟ್ಟಿರೋದ್ರಿಂದ ನೇರವಾಗಿ 2 ಪೈ ಆರ್ ಇದ್ದಲ್ಲೇ ನೀನು 44 ಅಂತ ತುಂಬಬೇಕು. ಇಂಟು ಎಚ್ ಅಂದ್ರೆ 10, 44 ಹತ್ತಲೆ 440 ಆಗುತ್ತೆ. ಇಲ್ಲಿ ಸೆಂಟಿಮೀಟ್ರ್ ಇರೋದ್ರಿಂದ ವಿಸ್ತೀರ್ಣ ಯಾವಾಗಲೂ ಚದರಮಾನಗಳಲ್ಲಿ ಇರ್ತೈತಿ. 440 ಚದರ್ ಸೆಂಟಿಮೀಟರ್ ಆಗುತ್ತದೆ. ನೋಡಿ, ಇಲ್ಲಿ ಡೈರೆಕ್ಟು 2 ಪೈ ಆರ್ ಕೊಟ್ಟಾಗ ನೀವು ಸಿಲಿಂಡರ್ ವಕ್ರ ಮೇಲೆ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರದಲ್ಲಿ ತ್ರಿಜ್ಯ ಐತ್ರಿ, ಇದನ್ನು ತ್ರಿಜ್ಯ ಕಂಡುಹಿಡ್ಕೋಬೇಕಂತೇಳಿ R is equal to C upon 2 pi ಹಚ್ಕೊಂಡು ಸಪ್ರೇಟ್ ತ್ರಿಜ್ಯ ಕಂಡುಹಿಡಿಯೋ ಅಗತ್ಯತೆ ಇಲ್ಲ. ನೇರವಾಗಿ ಇಲ್ಲಿ 2 ಪೈ ಆರ್ ಇರೋದ್ರಿಂದ ಡೈರೆಕ್ಟ್ 2 ಪೈ ಆರ್ ಬೆಲೆ ಹಚ್ಬಿಡೋದು, ನೆಕ್ಸ್ಟ್ ಎಚ್ ಬೆಲೆ ಹಚ್ಚೋದು. ಸುಲಭೀಕರಿಸಿದ್ರೆ 440 ಆಯಿತು. ಈ ಥರ ಸುಲಭವಾಗಿ ಕಂಡುಹಿಡಿಬೋದು. ಮುಂದಿನ ಭಾಗದಲ್ಲಿ 2 ಅಂಕದ ಪ್ರಶ್ನೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.